CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಮೇ ಆರನೇ ತಾರೀಕು ಸೋಮವಾರ ಸಂತ ಯೋಹಾನನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಪಿತನಿಂದ ಹೊರಡುವ ಸತ್ಯ ಸ್ವರೂಪಿಯಾದ ಪವಿತ್ರಾತ್ಮರನ್ನು ನಿಮ್ಮ ಪೋಷಕರನ್ನಾಗಿ ನಾನು ಪಿತನಿಂದಲೇ ಕಳುಹಿಸುವೆನು. ಅವರು ಬಂದು ನನ್ನ ಪರವಾಗಿ ಸಾಕ್ಷಿ ನೀಡುವರು. ಮೊತ್ತ ಮೊದಲಿನಿಂದಲೂ ನನ್ನ ಸಂಗಡ ಇದ್ದ ನೀವು ಕೂಡ ನನ್ನನ್ನು ಕುರಿತು ಸಾಕ್ಷಿ ನೀಡುವವರಾಗಿದ್ದೀರಿ. ನಿಮ್ಮ ವಿಶ್ವಾಸ ಕುಸಿಯದಂತೆ ನೀವು ಎಚ್ಚರ ವಹಿಸಬೇಕೆಂದು ನಾನು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಜನರು ನಿಮ್ಮನ್ನು ಪ್ರಾರ್ಥನಾ ಮಂದಿರದಿಂದ ಬಹಿಷ್ಕರಿಸುವರು. ಅಷ್ಟೇ ಅಲ್ಲ, ನಿಮ್ಮನ್ನು ಕೊಲ್ಲುವವನು ತಾನು ದೇವರಿಗೆ ಬಲಿ ಕೊಟ್ಟೆನೆಂದು ಭಾವಿಸುವ ಕಾಲವೂ ಬರಲಿದೆ. ನನ್ನಾಗಲಿ ಪಿತನನ್ನಾಗಲಿ ಅವರು ಅರಿತಿಲ್ಲದ ಕಾರಣ ಹೀಗೆ ಮಾಡುವರು. ಅಂತ ಕಾಲ ಬಂದಾಗ ಇದನ್ನೆಲ್ಲ ಕುರಿತು ನಾನು ನಿಮ್ಮನ್ನು ಮೊದಲೇ ಎಚ್ಚರಿಸಿದ್ದೇನೆ ಎಂದು ನೀವು ನೆನಪಿಸಿಕೊಳ್ಳುವಂತೆ ಇದನ್ನು ಹೇಳಿದ್ದೇನೆ. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತಿನ ಶುಭ ಸಂದೇಶದಲ್ಲಿ ಯೇಸು ಹೇಳುತ್ತಾರೆ, ಪಿತನಿಂದ ಹೊರಡುವ ಸತ್ಯ ಸ್ವರೂಪಿಯಾದ ಪವಿತ್ರಾತ್ಮರು ನಿಮ್ಮ ಪೋಷಕರನ್ನಾಗಿ ನಾನು ಪಿತನಿಂದ ಕಳುಹಿಸುತ್ತೇನೆ ಎಂಬುದಾಗಿ. ಪ್ರೇಷಿತರ ಕಾರ್ಯಕಲಾಪ ನಾವು ಓದಿದರೆ ಯೇಸುವಿನ ಪುನರುತ್ಥಾನದ ನಂತರ ಶಿಷ್ಯರ ಜೀವನ ಮತ್ತು ಆದಿ ಅನಾದಿ ಧರ್ಮಸಭೆಯ ಇಡೀ ಜೀವನ ಈ ಪವಿತ್ರಾತ್ಮರಿಂದ ಪ್ರೇರಿತರಾದ ಜೀವನವಾಗಿತ್ತು. ಆ ಪವಿತ್ರಾತ್ಮರ ಇಲ್ಲದ ಜೀವನ ಊಹಿಸಲು ಅಸಾಧ್ಯವಾಗಿತ್ತು ಅವರ ಬಾಳಲ್ಲಿ. ಅಂದರೆ ಪ್ರಭು ಯೇಸು ಕ್ರಿಸ್ತರು ಅವರಿಂದ ಪುನರುತ್ಥಾನರಾಗಿ ಸ್ವರ್ಗಾರೋಹಣರಾದ ಮೇಲೆ ಪವಿತ್ರಾತ್ಮರು ಅವರ ಶಕ್ತಿ, ಪ್ರೇರಣೆ, ಚೈತನ್ಯವಾದರು. ಇವತ್ತು ಕೂಡ ಧರ್ಮಸಭೆ ಅವರ ಪ್ರೇರಣೆಯಿಂದಲೇ ಮುನ್ನಡೆಯುತ್ತದೆ. ಯೇಸು ನಮಗೆ ಕೊಟ್ಟ ಅತಿ ದೊಡ್ಡ ಉಡುಗೊರೆ ಪವಿತ್ರಾತ್ಮರು, ಸತ್ಯ ಸ್ವರೂಪಿ ಪವಿತ್ರಾತ್ಮರು, ಸುಳ್ಳು ಸ್ವರೂಪಿ ಅಲ್ಲ. ಅವರು ಸತ್ಯ ಸ್ವರೂಪಿಯಾಗಿದ್ದಾರೆ. ಅವರು ನಮಗೆ ನೀಡುವ ಪ್ರೇರಣೆ ಸಾಕ್ಷಿಯಾಗಲು, ವಿಶ್ವಾಸಕ್ಕಾಗಿ, ಕ್ರಿಸ್ತರಿಗಾಗಿ ಧೈರ್ಯ, ಚೈತನ್ಯ, ಪ್ರೀತಿ, ಸಹನೆ, ಕ್ಷಮಾಪಣೆ, ಸ್ವನಿಯಂತ್ರಣ ಇವೆಲ್ಲ ಪವಿತ್ರಾತ್ಮರ ಕೊಡುಗೆಗಳು ಮತ್ತು ಅನೇಕ ಪವಿತ್ರಾತ್ಮರ ಫಲಗಳು ಇವೆ. ಅದು ಬೋಧನೆ ಮಾಡುವಂತಹ ಶಕ್ತಿ, ಅದ್ಭುತಗಳ ಮಾಡುವಂತಹ ಶಕ್ತಿ, ಬೇರೆ ಬೇರೆ ಭಾಷೆಗಳಲ್ಲಿ ಮಾತನಾಡುವಂಥ ಶಕ್ತಿ ಈ ಪವಿತ್ರಾತ್ಮರು ಯಾರಿಗೆ ನೀಡುತ್ತಾರೆ ಅವರಿಗೆ ದೊರೆಯುತ್ತದೆ. ಹೀಗೆ ಪ್ರಭು ಯೇಸು ಕ್ರಿಸ್ತರು ಇಲ್ಲದ ಬಾಳು ಬರಿದಲ್ಲ, ನಮ್ಮ ಬಾಳು ಪವಿತ್ರಾತ್ಮರಿಂದ ತುಂಬಿದ ಬಾಳು ಆಗಿದೆ. ಅದಕ್ಕಾಗಿ ಪವಿತ್ರಾತ್ಮರು ನಾವು ಪವಿತ್ರ ಸ್ಥಾನದಲ್ಲಿ ನಾವೆಲ್ಲರೂ ಕ್ರೈಸ್ತರು ಸ್ವೀಕರಿಸಿದ್ದೇವೆ ಮತ್ತು ದೃಢೀಕರಣದ ಸಂಸ್ಕಾರದಲ್ಲಿ ಮಗದೊಮ್ಮೆ ನಾವು ಅದನ್ನು ಸ್ವೀಕರಿಸುತ್ತೇವೆ. ಹೀಗೆ ನಾವು ಕ್ರಿಸ್ತರ ಸೈನಿಕರಾಗುತ್ತೇವೆ. ಕ್ರಿಸ್ತರ ಆ ಪ ಆತ್ಮವನ್ನು ಪಡೆದ ಕ್ರಿಸ್ತರಿಗೆ ಸಾಕ್ಷಿಯಾಗುವ ಆ ಪ್ರಬಲ ಸೈನಿಕರು ನಾವಾಗಿದ್ದೇವೆ. ಇವತ್ತಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ನಮಗೆ ನೀಡುವ ಎಚ್ಚರಿಕೆ, ನಿಮಗೆ ಕಷ್ಟ ಸಂಕಷ್ಟ ತಪ್ಪಿದ್ದಲ್ಲ, ಆದರೆ ನನ್ನ ಪವಿತ್ರಾತ್ಮರು ನಿಮ್ಮೊಡನೆ ಸದಾ ಇರುತ್ತಾರೆ. ಅವರೇ ನಿಮಗೆ ನನ್ನ ಕುರಿತು ಸಾಕ್ಷಿಯನ್ನು ನೀಡಲು ಪ್ರೇರಣೆಯಾಗಿದ್ದಾರೆ. ಕ್ರಿಸ್ತರ ಮೌಲ್ಯಗಳು ನಾವು ನಮ್ಮ ಜೀವನದಲ್ಲಿ ಜೀವಿಸಿದಾಗ, ಅದನ್ನು ನಮ್ಮ ಜೀವನಕ್ಕೆ ಅನ್ವಯಿಸಿದಾಗ ಖಂಡಿತ ಈ ಪ್ರಪಂಚ ನಮ್ಮನ್ನು ಒಪ್ಪಿಕೊಳ್ಳುವುದಿಲ್ಲ. ಈ ಪ್ರಪಂಚದ ಮೌಲ್ಯಗಳು ಮತ್ತು ನೈತಿಕತೆಗಳು ಬೇರೆಯೇ ಆಗಿವೆ, ಆದರೆ ಕ್ರಿಸ್ತನ ಮೌಲ್ಯಗಳೂ ಬೇರೆಯೇ ಆಗಿವೆ. ಆದ್ದರಿಂದ ಅವು ತದ್ವಿರುದ್ಧವಾಗಿವೆ. ಅದರ ನಡುವೆ ಯಾವಾಗಲೂ ಒಂದು ಯುದ್ಧ ನಡೆಯುತ್ತಲೇ ಇರುತ್ತದೆ. ಆದರೆ ನಮ್ಮ ಯುದ್ಧದಲ್ಲಿ ಪವಿತ್ರಾತ್ಮರು ನಮ್ಮೊಡನೆ ನಿರಂತರವಾಗಿದ್ದಾರೆ ಮತ್ತು ಅವರು ಇದ್ದಾರೆ. ಅವರು ನಮ್ಮ ಜೀವನದಲ್ಲಿ ಯಾವಾಗಲಿದ್ದಾರೆ. ಪವಿತ್ರಾತ್ಮರು ಅಂದರೆ ಒಂದು ಪ್ರೇರಣೆ, ಚೈತನ್ಯ, ಹೊಸ ಶಕ್ತಿ ನಮ್ಮ ಜೀವನದಲ್ಲಿ ಜೀವಿಸಲು ಸತ್ಯದಿಂದ, ಪ್ರೀತಿಯಿಂದ, ಕ್ಷಮೆಯಿಂದ, ಆ ಶಕ್ತಿಯಿಂದ ಪ್ರೇರಿತರಾಗೋಣ. ಆ ಶಕ್ತಿಗಾಗಿ ಪ್ರಾರ್ಥಿಸೋಣ. ಆ ಶಕ್ತಿಯ ಜ್ಞಾನೋದಯ ನಮ್ಮಲ್ಲಿ ಆಗಲಿ. ಆಮೇನ್. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿ ಕಾಸ್ಟಾ. ವಂದನೆಗಳು. ಆಮೇನ್.